ಸಂಖ್ಯೆ ನೂರ ಮೂರು ನೂರ ಅರವತ್ನಾಲ್ಕು ಮತ್ತು ನೂರ ನಲ್ವತ್ನಾಲ್ಕು ಸನ್ಮಾನ್ಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರಿಗೆ ಸಚಿವರು ಉತ್ತರವನ್ನು ಒದಗಿಸಲಾಗಿದೆ ಸನ್ಮಾನ್ಯ ಸಭಾಪತಿಗಳೇ ಉತ್ತರವನ್ನು ಒದಗಿಸಿದ್ದಾರೆ ಆದ್ರೆ ನನಗೆ ಸ್ಪಷ್ಟವಾದ ಮಾಹಿತಿ ಸಿಗ್ತಾ ಇಲ್ಲ ಈ ಶಾಲೆ ಮತ್ತು ಶಾಲಾ ಕಾಲೇಜ್ ಶೌಚಾಲಯ ಹಾಗೂ ಸ್ವಚ್ಛತೆಯ ಕೆಲಸವನ್ನು ನಿರ್ವಹಿಸಲು ಕಾಯಂ ಸಿಬ್ಬಂದಿಯನ್ನು ನೇಮಿಸಲಾಗಿದೆಯೇ ಇಲ್ಲದಿದ್ರೆ ಕಾರಣಗಳೇನು ಹೇಳಿದಿನಿ ಅವ್ರು ಯಾವುದು ಹುದ್ದೆ ಮಂಜೂರಾಗಿಲ್ಲ ಅಂತ ಹೇಳಿದ್ದಾರೆ ಬಟ್ಟು ನನಗೆ ಆ ಮೇಲುಸ್ತುವಾರಿ ಸಮಿತಿಯವರೇ ಆಯ್ಕೆ ಮಾಡ್ಕೊಳ್ಳುವ ಅವಕಾಶ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ ಆ ಮೇಲು ಉಸ್ತುವಾರಿ ಸ ಸಮಿತಿ ಮಾಡಲಿಕ್ಕೆ ಯಾರೂ ಇಲ್ಲ ಸಮ್ಮ ಸನ್ಮಾನ್ಯ ಸಭಾಪತಿಗಳೇ ಆದರೆ ಯಾಕೆ ಈಗ ಯಾರನ್ನ ನೇಮಕ ಮಾಡಬಾರ್ದು ಅಂತ ಕ್ವಶನ್ ಇದೆ ಅದಕ್ಕೆ ಉತ್ತರ ಇಲ್ಲ ಎರಡನೇ ಪ್ರಶ್ನೆ ಒಂದು ವೇಳೆ ಕಾಯಂ ಸ್ವಚ್ಛತಾ ಸಿಬ್ಬಂದಿ ಇಲ್ಲದಿದ್ದರೆ ಶೌಚಾಲಯ ಹಾಗೂ ಸ್ವಚ್ಛತೆ ಕೆಲಸವನ್ನು ಹೊರಗುತ್ತಿಗೆ ಸಮಸ್ಯೆಗಳ ಮೂಲಕ ನಿರ್ವಹಿಸಲು ಅವಕಾಶ ಮತ್ತು ಅನುದಾನ ಒದಗಿಸುವ ಕುರಿತು ಸರ್ಕಾರ ನಿಲ್ವೇ ಅಂತ ಹೇಳಿದೀನಿ ಅದು ಮೊದಲನೇ ಪ್ರಶ್ನೆ ಕೊಟ್ಟು ಉತ್ತರನೇ ಕೊಟ್ಟಿದ್ದಾರೆ ಮತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಮಾತ್ರ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಹಾಗಾಗಿ ನನಗೆ ಪ್ರಶ್ನೆ ಬಂದಿರೋದು ಪ್ರಾಥಮಿಕ ಪ್ರೌಢದಲ್ಲಿ ನೀವೇನು ಈ ಅನುದಾನ ಬಿಡುಗಡೆ ಮಾಡ್ತಾ ಇದ್ರೆ ಆ ನಮ್ಮ ಸರ್ಕಾರಕ್ಕೆ ಅಭಿನಂದ ಸಲ್ಲಿಸ್ತೀನಿ ಮೊದಲು ಇದ್ದಿರ್ತಕ್ಕಂಥ ಈ ಸರ್ಕಾರ ಬಂದ ಡಬಲ್ ಆಗಿದೆ ಆದರೆ ಆ ಹಣನೂ ನಮಗೆ ಸಾಕಾಗ್ತಾ ಇಲ್ಲ ಯಾರೂ ಸಹ ಈ ಸ್ವಚ್ಛತೆ ಶೌಚಾಲಯ ಸ್ವಚ್ಛತಾ ಕಾರ್ಯಕ್ಕೆ ಯಾರು ಸಿಗ್ತಾ ಇಲ್ಲ ಹಾಗಾಗಿ ಏನು ಪ್ಲ್ಯಾನ್ ಮಾಡಿದೀರ ಯಾರು ಮಾಡಬೇಕು ಈಗ ಯಾಕಂದರೆ ನೀವು ಮಕ್ಕಳು ಮಾಡಬಾರ್ದು ಅಂತ ಹೇಳ್ತೀರಾ ಮತ್ತೆ ಶಿಕ್ಷಕರು ಮಾಡಬಾರ್ದು ಇನ್ಯಾರು ಮಾಡ್ತಾರೆ ಯಾರು ಇದಕ್ಕೆ ಯಾರು ನೇಮಕ ಆಗ್ತಾ ಇಲ್ಲ ಅದಕ್ಕೆ ಅವರ ಉತ್ತರ ಕೊಟ್ಟ ಮೇಲೆ ನಂದು ಮೂರನೇ ಪ್ರಶ್ನೆ ಇದೆ ಮಲೆ ಅಧ್ಯಕ್ಷೆ ಯೂಶ್ವಲಿ ಏನಾಗ್ತದೆ ಅಂದರೆ ಎಸ್ ಡಿ ಎಮ್ ಸಿ ಅವರಿಗೆ ನಾವು ಏನು ಮೇಂಟೆನೆನ್ಸ್ ಅಂತ ಹೇಳಿ ಕೊಡ್ತೀವಿ ಅದರೊಳಗೆ ಹತ್ತು ಪರ್ಸೆಂಟ್ ಮಾತ್ರ ಈ ಶೌಚಾಲಯ ಇದಕ್ಕೆ ಮಾಡಬೇಕು ಅಂತೇಳಿದೆ ಅದನ್ನು ಇವಾಗ ನಾವು ಕೂಡ ಇಲಾಖೆಯಲ್ಲಿ ಮಾತಾಡಿ ಆದಷ್ಟು ಬೇಗ ಅಂದರೆ ಒಂದು ಹದಿನೈದು ಇಲ್ಲಾಂದರೆ ಒಂದು ತಿಂಗಳೊಳಗೆನೆ ಅದನ್ನು ಹತ್ತಿರ ಒಂದು ಮೂವತ್ತು ಪರ್ಸೆಂಟ್ ಆದರೂ ಮಾಡಬೇಕು ಅಂತಕ್ಕಂಥ ಚಿಂತನೆಯನ್ನು ಮಾಡ್ತೀವಿ ಯಾಕೆಂದರೆ ಅವ್ರು ಕೇಳೋದು ಕರೆಕ್ಟ ಯಾಕೆಂದರೆ ಒಂದು ಕಡೆಗೆ ಮಾಧ್ಯಮದಲ್ಲಿ ಕೆಲವು ಕಡೆಗೆ ಬಂದ್ಬಿಡ್ತದೆ ಟೀಚರ್ಸು ಇಲ್ಲ ಮಕ್ಕಳು ಈ ಥರ ಶೌಚಾಲಯ ಯಾಕೆಂದರೆ ನಾವು ಭಾಳ ಸ್ಟ್ರಿಕ್ಟಾಗಿ ಹೇಳಿದ್ದೀವಿ ಯಾವುದೇ ಕಾರಣಕ್ಕೂ ಕೂಡ ಮಕ್ಕಳು ಶೌಚಾಲಯವನ್ನು ತೊಳಿತಕ್ಕಂಥ ಪದ್ಧತಿ ನಮ್ಮ ಇಲಾಖೆಯಲ್ಲೂ ಇಲ್ಲ ಅಂಥೇಳಿ ಕಾಲೇಜಸ್ಸಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಈಗ ನಾವು ಚಿ ಸಿರಿಗೂ ಕೂಡ ಡಿಸ್ಟಿಕ್ಟ್ ಸಿ ಹಂತದಲ್ಲೂ ಕೂಡ ಅವರಿಗೆ ಅನುದಾನ ಹೆಚ್ಚು ಮಾಡಿ ಔಟ್ಸೋರ್ಸ್ ಮಾಡಿ ಅವ್ರ ಕಡೆಯಿಂದನೇ ಡೈರೆಕ್ಟಾಗಿ ಕಾಲೇಜ್ಗಳಿಗೆ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತಾಯಿದ್ದೀವಿ ಇದ್ದೀವಿ ಹಣ ಬಿಡುಗಡೆ ಮಾಡ್ತಕ್ಕಂಥದ್ದು ಅವ್ರು ಒಪ್ಪಿಕೊಂಡಿದ್ದಾರೆ ಒಂದು ಕಡೆಗೆ ಅದನ್ನು ಮಾಡೋದು ಮತ್ತು ಅದ್ರ ಜೊತೆಗೆ ನಾವು ಕೂಡ ನಮ್ಮ ಡಿಪಾರ್ಟ್ಮೆಂಟಲ್ಲೂ ಕೂಡ ಹೆಚ್ಚು ಅನುದಾನವನ್ನು ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ಆದಷ್ಟು ಬೇಗ ನಾವು ಮಾಡಿ ಏನು ಈ ಟೆನ್ ಪರ್ಸೆಂಟ್ ಇದೆ ಅದನ್ನು ಜಾಸ್ತಿ ಮಾಡಲೇಬೇಕಾಗ್ತದೆ ಆದಷ್ಟು ಬೇಗ ಯಾಕೆಂದರೆ ಹುದ್ದೆ ತಗೊಳ್ತಕ್ಕಂಥದ್ದು ಯಾವುದೇ ಥರದ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ನಾವು ಕಳ್ಸಿದಾಗಲೂ ಕೂಡ ಯಾವುದೇ ಥರದ ಪ್ರಪೋಸಲ್ ಇಲ್ಲ ಈಗ ಆಸ್ ಇಟ್ ಈಸ್ ಆದರೆ ಶೌಚಾಲಯ ನಿರ್ವಹಣೆ ಮಾಡೋದಕ್ಕೆ ಏನು ಹತ್ತು ಪರ್ಸೆಂಟ್ ಇದೆ ಅದನ್ನು ಅಪ್ ಟು ಟ್ವೆಂಟಿ ಇಲ್ಲಾಂದರೆ ಟ್ವೆಂಟಿ ಫೈವ್ ಇಲ್ಲಾಂದರೆ ಹತ್ತು ಮೂವತ್ತು ಪರ್ಸೆಂಟ್ವರೆಗೂ ತೊಗೊಂಡು ಹೋದಾಗ ಒಂದು ಹಂತಕ್ಕೆ ಬರ್ತಾ ಇದೆ ಅದನ್ನು ನಾವು ಮಾಡಿಕೊಡ್ತಕ್ಕಂಥ ವಿಶ್ವಾಸವನ್ನು ಕೂಡ ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ ಮತ್ತು ಮೇಸ್ಟ್ರುಗಳಿಗೆ ಅದು ಕಮ್ಮಿ ಆಗ್ತದೆ ಅವಾಗ ಹೊರೆ ಅವಾಗ ಬೇರೆ ಕೆಲಸ ಮಾಡೋದಕ್ಕೆ ಮತ್ತು ಪಾಠ ಹೇಳ್ಕೊಡೋದಕ್ಕೂ ಕೂಡ ಅವ್ರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ವಿಶ್ವಾಸವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ ಮಧುಮಾದೇಗೌಡ ಸಚಿವರು ಟೆನ್ ಪರ್ಸೆಂಟನ್ನು ಟ್ವೆಂಟಿ ಪರ್ಸೆಂಟ್ ಅಥವಾ ತರ್ಟಿ ಪರ್ಸೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಆದರೆ ಅದ ಅಲ್ಲಲ್ಲ ನಾನು ಹೇಳ್ ನಾನು ಹೇಳ್ತಾ ಇರೋದು ಅವ್ರದು ಟೆನ್ ಪರ್ಸೆಂಟ್ ಹತ್ತು ಹತ್ತು ಸಾವಿರ ರೂಪಾಯಿ ವರ್ಷಕ್ಕೆ ಇವರು ನಿಗದಿ ಮಾಡಿರ್ತಕ್ಕಂಥದ್ದು ಹತ್ತು ಸಾವಿರ ರೂಪಾಯಿ ಹತ್ತು ಸಾವಿರದಲ್ಲಿ ಟೆನ್ ಪರ್ಸೆಂಟ್ ಇದ್ರೆ ಅದು ಒಂದು ಸಾವಿರ ರೂಪಾಯಿ ಆಗ್ತದೆ ಈಗ ಟ್ವೆಂಟಿ ಪರ್ಸೆಂಟ್ ಮಾಡಿದ್ರು ಎರಡು ಸಾವಿರ ರೂಪಾಯಿ ಆಗ್ತದೆ ಎರಡು ಸಾವಿರ ರೂಪಾಯಿ ವರ್ಷಕ್ಕೆ ಎರಡು ಸಾವಿರ ರೂಪಾಯಿನೇ ಯಾರು ಬೇ ಟಾಯ್ಲೆಟ್ ಕ್ಲೀನ್ ಮಾಡೋಕ್ಕೆ ಯಾರು ಸಿಗೋದು ಇಲ್ಲ ನೀವು ತರ್ಟಿ ಪರ್ಸೆಂಟ್ ಮಾಡಿದ್ರು ಭಾಳ ಕಷ್ಟ ಆಗ್ತದೆ ಅದರಿಂದ ನೀವು ಬೇಸ್ ನ ನೀವು ಜಾಸ್ತಿ ಮಾಡ್ದೇನೆ ಹೋದರೆ ಪ್ಲಸ್ ಅನುದಾನ ಕೊಡುವಂತ ಅನುದಾನನೂ ಕೂಡ ಹೇಳಿದ್ದೀರಿ ಅನುದಾನ ಇದ್ದಂತ ಸಂದರ್ಭದಲ್ಲಿ ನಾವು ಬಿಡುಗಡೆ ಮಾಡ್ತಾ ಮಾಡ್ತೀವಿ ಅಂತ

ಏನು ಪರ್ಸೆಂಟೇಜ್ ಕೊಡ್ತೀರಾ ಅದು ಉಪಯೋಗಕ್ಕೆ ಬರ್ತದೆ ಇಲ್ಲ ಅದನ್ನು ಜಾಸ್ತಿ ಮಾಡಿ ಇರೋ ಸ್ಲ್ಯಾಬಲ್ಲಿ ನೀವು ಏನಾದರೂ ಪರ್ಸೆಂಟೇಜ್ ಕೊಟ್ಟರು ಇನ್ಕ್ರೀಸ್ ಮಾಡಿದ್ರು ಕೂಡ ಅದು ಏನು ಪ್ರಯೋಜನಕ್ಕೆ ಬರೋದೇ ಈಗ ನಮ್ಮ ಸರ್ಕಾರ ಬಂದ ಮೇಲೆ ಮುಂಚೆ ಏನಿತ್ತು ಅದನ್ನು ಡಬಲ್ ಮಾಡಿದ್ದೀವಿ ಅದು ಸಾಲ್ತಾ ಇಲ್ಲ ಅದು ಇನ್ನೂ ಕೂಡ ಜಾಸ್ತಿ ಮಾಡಿ ಅವ್ರಿಗೆ ಹೆಚ್ಚು ಮೊತ್ತವನ್ನು ಕೊಡ್ತಕ್ಕಂಥದ್ದು ಮಕ್ಕಳ ಸಂಖ್ಯೆ ಅನು ಅನು ಅನುಗುಣವಾಗಿ ನಾವು ಜಾಸ್ತಿ ಮಾಡಿದರೆ ಅದು ಚೆನ್ನಾಗಿರ್ತದೆ ಹೇಳಿ ನನ್ನ ಇದು ಕೆಲಸದ ಏನಾಗ್ತದೆ ಐನೂರು ಮಕ್ಳು ಇರಲು ಕೂಡ ಬರೀ ನಾವು ಐವತ್ತು ಸಾವಿರ ರೂಪಾಯಿ ಕೊಟ್ಟಿರ್ತೀವಿ ಇಪ್ಪತ್ತೈದು ಮಕ್ಕಳಿರಲ್ಲೂ ಕೂಡ ಐವತ್ತು ಸಾವಿರ ರೂಪಾಯಿ ಕೊಟ್ಟಿರೋದು ಅದು ತಾರತಮ್ಯ ಆಗ್ತದೆ ಆದರೆ ಅದನ್ನ ಸ್ಲಾಬ್ ಸಿಸ್ಟಮಲ್ಲಿ ಮಾಡಬೇಕಂತ ಇಲಾಖೆ ಈಗಾಗಲೇ ಪ್ರಪೋಸಲ್ ಐ ತಿಂಕ್ ಇನ್ ಒನ್ ಮಂತ್ ಇದರ ಜೊತೆಗೆ ಇದನ್ನ ಹೊರಗುತ್ತಿಗೆ ಮಾಡೋದಕ್ಕೆ ತಾವು ಅನುಕೂಲ ಮಾಡಿಕೊಟ್ರೆ ಒಳ್ಳೇದು ಅಂತ ನಮ್ ಇಲ್ಲ ಅದೇ ಕೂಡ ಗ್ರಾಮಾಂತರ ಪ್ರದೇಶದಲ್ಲಿ ಇದನ್ನ ತೊಳಿಲಿಕ್ಕೆ ಯಾರು ಸಿಕ್ತಾ ಇಲ್ಲ ಗ್ರಾಮಾಂತರ ಪ್ರದೇಶದಲ್ಲಿ ಇರ್ತಕ್ಕಂಥವ್ರು ಯಾರು ಸಿಕ್ತಾ ಇಲ್ಲ ಅದರಿಂದ ಹೊರಗುತ್ತಿಗೆಗೆ ನೀವು ಇದನ್ನ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ನಾವೇನಾದ್ರೂ ನಾವು ಯಾರನ್ನೂ ತೊಗೊಳಿಲ್ಲ ಅಂದರೆ ಅದನ್ನು ಹೊರಗುತ್ತಿಗೆ ತಗೊಳ್ಬೇಕು ಅಂತಕ್ಕಂಥ ನಿಟ್ಟಿನ ಮೇಲೆನೆ ನಾವು ಈ ತೀರ್ಮಾನಗಳನ್ನ ತಗೊಳ್ತಾ ಇದ್ವಿ ಅದೇ ಒಂದ್ ತಿಂಗಳ ಒಳಗೆ ಒಂದು ತೀರ್ಮಾನವನ್ನ ಸ್ಲಾಬ್ ಸಿಸ್ಟಮ್ ಅಲ್ಲಿ ಮಾಡ್ತೀವಿ ಅವಾಗ ವರ್ಕ್ ಲೋಡ್ ಮೇಲೂ ಕರೆಕ್ಟ್ ಆಗಿ ಕೆಲಸ ಮಾಡ್ಲಿಕ್ಕೂ ಕೂಡ ಅದು ಸರಿಯಾಗ್ತದೆ ನಮಗೆ ಇವರು ಕೊಡ್ತಕ್ಕಂತ ಅನುದಾನ ಮುಖ್ಯ ಅಲ್ಲ ಮಾನ್ಯ ಸಭಾಪತಿಗಳೇ ಈ ಅಧಿಕಾರಿಗಳು ಕಿರುಕುಳನ ಕೊಡ್ತಾ ಇದ್ರಲ್ಲ ಇದ್ರ ಮೇಲೆ ಇದು ದೊಡ್ಡ ಸಮಸ್ಯೆ ಆಗಿರೋದು ಸಭಾಪತಿಗಳೇ ಇವ್ರು ಹೋಗ್ತಾರೆ ಇವರು ಮಕ್ಕಳು ಮಾಡಬಾರದು ಅಂತ ಹೇಳ್ತಾರೆ ಅಲ್ಲಿ ಯಾರು ನಮ್ಗೆ ಉಸ್ತುವಾರಿ ಸಮಿತಿಯಿಂದ ನೇಮಕ ಮಾಡ್ಕೊಳ್ಳಕ್ಕೆ ಆಗಲ್ಲ ಅಧಿಕಾರಿಗಳು ಹೋಗ್ತಾರೆ ಶಾಲೆ ಸ್ವಚ್ಛತಾ ಮಾಡಿ ಒಂದು ರಾಮನಗರದಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ ಮಾನ್ಯ ಸಭಾಪತಿಗಳೇ ಹಾಲ್ ಚೆಲ್ಲಿದೆ ಹಾಲ್ ಚೆಲ್ಲಿರೋದನ್ನ ಮಗು ಮತ್ತು ಟೀಚರ್ ಕ್ಲೀನ್ ಮಾಡ್ತಾ ಇದಾರೆ ಸಿಇಒ ಹೋಗ್ತಾರೆ ಸಸ್ಪೆಂಡ್ ಮಾಡ್ತಾರೆ ಯಾರು ಮಾಡಬೇಕಿನ್ನ ಹಾಲ್ ಚೆಲ್ಲಿರೋ ಇದಕ್ಕೆ ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಬಂದು ಯಾರನ್ನು ಕ್ಲೀನ್ ಮಾಡ್ತಾರಾ ಇದೊಂದು ಆಯ್ತು ಎರಡನೇದು ಒಂದು ಇಲ್ಲಿ ಸೌತ್ ಟೂ ಅಲ್ಲಿ ಬೆಂಗಳೂರಲ್ಲಿ ಒಂದು ಮಗು ಯಾರೋ ಒಂದು ಫೋಟೋ ತಗೊಂಡು ಪರಕೆ ಇಟ್ಕೊಂಡಿರೋದನ್ನ ಫೋಟೋ ತಗೊಂಡು ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ ಬೇಗೂರಲ್ಲಿ ಒಬ್ಬ ಪಾಪ ರಿಟೈರ್ಡ್ ಆಗುವಂಥ ಶಿಕ್ಷಕರು ಬರೀ ಇನ್ನು ಟೂ ಮಂತ್ಸಲ್ಲಿ ರಿಟೈರ್ಡ್ ಆಗ್ತಾರೆ ಸನ್ಮಾನ್ಯ ಸಭಾಪತಿಗಳೇ ಅವ್ರನ್ನ ಸಸ್ಪೆಂಡ್ ಮಾಡಿ ಸಿ ಒಲೈ ಕೊಟ್ಟಿದ್ದಾರೆ ಸಿ ಪ್ಲಸ್ ಈ ರೀತಿ ಅಧಿಕಾರಿಗಳು ತೊಂದರೆ ಕೊಡ್ತಾ ಇದಾರೆ ಇಲ್ಲಿ ನೀವು ಕೊಡ್ತಕ್ಕಂಥ ಅನುದಾನ ನಮಗೆ ಬೇಡ ನೀವು ಯಾವುದಾದ್ರೂ ಏಜೆನ್ಸಿಗೆ ಕೊಡಿ ಏಜೆನ್ಸಿ ಅವರು ಮೇಂಟೈನ್ ಮಾಡ್ಕೊಂಡು ಹೋಗ್ಲಿ ಇಲ್ಲ ಅಂದ್ರೆ ನಿಮ್ಮ ಅಧಿಕಾರಿಗಳು ಸೂಚನೆ ಮಾಡ್ರಿ ನೀವು ಈವರು ಈ ರೀತಿ ಯಾವ್ದನ್ನ ಒಂದು ಏಜೆನ್ಸಿ ಕೊಡುವವರೆಗೂ ಅಧಿಕಾರಿಗಳು ಶಿಕ್ಷೆ ತೊಂದರೆ ಆಗ್ಬಾರ್ದು ಏನಾದ್ರು ಒಬ್ಬ ಶಿಕ್ಷೆ ಸಸ್ಪೆಂಡ್ ಮಾಡ್ಬೇಕು ಅಂದ್ರೆ ಮಾನ್ಯ ಸಭಾಪತಿಗಳೇ ಮಕ್ಕಳ ಕೈಯಲ್ಲಿ ಒಂದು ಪರಕೆ ಕೊಟ್ಟಾಗ ಸಸ್ಪೆಂಡ್ ಮಾಡ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ ಸಸ್ಪೆಂಡ್ ಮಾಡ್ತಾ ಇದಾರೆ ನನ್ನ ಮತಕ್ಷೇತ್ರ ಮೂರು ಜನಕ್ಕೆ ಈ ರೀತಿ ಮಾಡಿದರೆ ಆರು ತಿಂಗಳಲ್ಲಿ ಈ ರೀತಿ ಅಧಿಕಾರಿಗಳು ತೊಂದರೆ ಕೊಟ್ರೆ ಶಿಕ್ಷಕರು ಹೆಂಗ್ ಪಾಠ ಮಾಡ್ತಾರೆ ಹೇಳ್ತಾರೋ ಇವರ ಸಚಿವರೇ ಸಚಿವರೇ ಇದರ ಸಲುವಾಗಿ ನಾನು ನಿಮ್ಗೆ ಪತ್ರ ಬರ್ದೀನಿ ಭಾಳ ಮಂದಿಗೆ ಸಮಸ್ಯೆ ಆಗೈತಿ ಅವ್ರು ಗಂಭೀರವಾಗಿ ತಿಳ್ಕೊಬೇಕು ಇದಕ್ಕೆ ಏನಾದರೂ ಬೇರೆ ವ್ಯವಸ್ಥೆ ಮಾಡಿ ಶಾಲೆಯನ್ನು ಸ್ವಚ್ಛ ಏನೋ ಪಾ ಬಾತ್ರೂಮ್ ಎಲ್ಲ ಇಡೋದಕ್ಕೆ ಬೇರೆ ವ್ಯವಸ್ಥೆಯನ್ನು ಮಾಡಿ ಶಿಕ್ಷಕರಿಗೆ ಮಕ್ಕಳಿಗೆ ಹತ್ತಬೇಡಿ ಇಲ್ಲ ಪತ್ರ ಬರ್ದೀನಿ ಇಲ್ಲ ಅದನ್ನ ಪತ್ರದ ಜೊತೆಗೆ ಈಗಾಗಲೇ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಸಿಸ್ಟಮ್ನು ಕೂಡ ನಾವು ಒಂದು ಡೈರೆಕ್ಷನ್ ತಗೊಳ್ತಾ ಇದೀವಿ ಎಲ್ಲ ಕಡೆನೂ ಆದ್ರೆ ಏನಾಗುತ್ತೆ ಸೋಷಿಯಲ್ ಮೀಡಿಯಲ್ಲಿ ಬರಲಿ ಬರ್ದೇ ಇರಲಿ ಬಂದಾಗ ಇಲಾಖೆಯಿಂದ ನಾವು ಮೂನೆ ಮಾಡಬಾರ್ದು ಅಂತ ಹೇಳಿ ತಪ್ಪಾಗುತ್ತೆ ಅದನ್ನು ಎನ್ಕ್ವೈರಿ ಮಾಡಿ ಅವ್ರದ್ದೇನು ತಪ್ಪಿಲ್ಲ ಅಂತ ಹೇಳಿದ್ರೆ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋದಕ್ಕೆ ಹೋಗೋದಿಲ್ಲ ಕೆಲಸತಿ ಇಲ್ಲ ಅಂದ್ರೆ ತಗೊಳ್ಳಿಲ್ಲ ಅಂದ್ರೂ ಕೂಡ ವಿರೋಧ ವಿರೋಧ ವ್ಯಕ್ತಪಡಿಸ್ತಕ್ಕಂಥದ್ದು ಸಹಜವಾಗಿರ್ತದೆ ಅದನ್ನ ಯಾರೋ ಒಬ್ಬರಿಗೆ ತೊಂದರೆ ಕೊಡಬೇಕು ಅಂತ ಹೇಳಲ್ಲ ಯಾವುದೇ ಕಾರಣಕ್ಕೂ ಅಲ್ಲ ಮತ್ತೆ ಟೀಚರ್ಸ್ ಆಗಲಿ ಮಕ್ಳ ಕೈಯಲ್ಲಿ ಪೆನ್ ಹಿಡಿಯವ್ರ ಕೈಯಲ್ಲಿ ಪರ್ಕೆ ಕೊಡಿಸ್ತಕ್ಕಂಥದ್ದು ಸಂಪ್ರದಾಯನೂ ಕೂಡ ನಮ್ಮಲ್ಲಿ ಇಲ್ಲ ಯಾವ್ದೇ ಕಾರಣಕ್ಕೂ ಬಟ್ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಸಿಸ್ಟಮ್ ಒಂದು ತಂದು ಆದಷ್ಟು ಬೇಗ ತೀರ್ಮಾನವನ್ನು ನಾವು ತಗೊಳ್ತೀವಿ ಅದನ್ನ ಮಕ್ಕಳು ಮತ್ತೆ ಟೀಚರ್ಸ್ ಇಂದ ದೂರ ಇರ್ತಕ್ಕಂಥ ವ್ಯವಸ್ಥೆನೂ ಕೂಡ ನಮ್ಮ ವಿಶ್ವಾಸನ ಕೂಡ ಕೊಡಲಿಕ್ಕೆ ಇಷ್ಟಪಡ್ತೀನಿ ಅನೇಕ ನನ್ನ ಚುಕ್ಕಿ ಕುರಿತ ಪ್ರಶ್ನೆ ಎರಡನ್ನು ಮಾನ್ಯ ವೈದ್ಯಕೀಯ ಶಿಕ್ಷಣ ಯಾರು ಪ್ರಶ್ನೆ ಕೇಳಿತಾರೋ ಅವ್ರಿಗೆ ಅಟ್ಟ ಕೊಡ್ತೀನಿ ನಾನು ಕೇಳಿದ್ದೀನಿ ಸಭಾಪತಿಗಳೇ ಧನ್ಯವಾದಗಳು ಈಗ ರಾಮುಜಿ ಗೌಡ್ರು ಮತ್ತೆ ನಮ್ಮ ಮಧುಜಿ ಮಾದೇಗೌಡ್ರು ನಮ್ಮ ಮೂರು ಜನದ್ದು ಒಂದೇ ಪ್ರಶ್ನೆ ಮಂಡ್ಯ ಹಾಸನ್ ಚಾಮರಾಜನಗರ ಮೈಸೂರು ನಾಲ್ಕು ಭಾಗದಲ್ಲಿ ಶಿಕ್ಷಕರು ಮಕ್ಕಳು ವಾಶ್ರೂಮ್ ತೊಳೆಯಂಗಿಲ್ಲ ಅಂತ ಆದೇಶ ಆಗಿದೆ ಶಿಕ್ಷಕರು ತುಂಬ ಕಂಪ್ಲೇಂಟ್ ಮಾಡಿದ್ದಾರೆ ನಾವೇ ತೊಳಿಬೇಕಾಗಿದೆ ಸರ್ ಇವರು ಹತ್ತು ಪರ್ಸೆಂಟ್ ಅನುದಾನ ಕೊಡ್ತಾ ಇದ್ದೀವಿ ಅಂತ ಈಗ ಅನ್ವಯ ಮಾಡಿದ್ದಾರೆ ಹತ್ತು ಪರ್ಸೆಂಟು ಇವರು ಯಾರ್ದು ಒಂದು ಸಾವಿರ ರೂಪಾಯಿ ಸಿಗುತ್ತೆ ಅವ್ರಿಗೆ ಯಾರಿಗೂ ಯಾವ್ದು ಶಾಲಾ ಕಾಲೇಜ್ಗೂ ಸೇರಿಲ್ಲ ಅದು ದುಡ್ಡು ನೀವು ದಯಮಾಡಿ ಗ್ರಾಮ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಪುರಸಭೆ ನಗರಸಭೆ ಪಟ್ಟಣ ಪಂಚಾಯಿತಿ ಕಾರ್ಪೊರೇಷನ್ ಬರುತ್ತೆ ನೀವು ಆದೇಶ ಮಾಡೋವರೆಗೂ ಒಂದು ಆದೇಶ ಹೊಡಿಸಿ ಅಲ್ಲಿ ಸ್ಥಳೀಯ ಸಂಸ್ಥೆಗೆ ಎಲ್ಲೆಲ್ಲಿ ಬರ್ತವೆ ಸ್ಕೂಲು ಆ ಸ್ಕೂಲ್ಗಳಲ್ಲಿ ಸ್ವಚ್ಛತೆ ಮಾಡಿ ಅಂತ ಪೌರ ಕಾರ್ಮಿಕರಿಗೆ ಸಾಟರ್ಡೆ ಸಂಡೇ ಒಂದು ದಿವಸ ಟೂ ತ್ರೀ ಅವರ್ಸ್ ಕ್ಲೀನ್ ಮಾಡಿಸ್ಕೊಡಿ ಅಂತ ಮನವಿ ಮಾಡ್ತಾ ಇದ್ದೀನಿ ಸರ್

ಇಲ್ಲ ಸಿಗ್ಲಿಲ್ಲ ಉತ್ತರ ಸಿಗ್ಲಿಲ್ಲ ಶ್ರೀಮದು ಉತ್ತರ ಸಿಗ್ಲಿಲ್ಲ ಶಿರಂಗಪಟ್ಟಣ ತಾಲ್ಲೂಕು ಮಾನ್ಯ ಅಧ್ಯಕ್ಷರೇ 75 ವರ್ಷ ಆಗಿದೆ ಶಾಲೆ ಎಲ್ಲಾ ಗಮನಾಗಿ ಹೇಳಿದರು ಸಾಲ ಕಾಲೇಜೇ ಇದೆ 350 ಜನ ಟೀಚರ್ಸ್ ಇದ್ದಾರೆ ಇಲ್ಲಿ ಹೇಳ್ತಾರೋ ಜನ ಒಂದೇ ಒಂದು ವಾಶ್ರೂಮ್ ಇದೆ ಸರ್ ಒಂದೇ ವಾಶ್ರೂಮ್ ಇರೋದು ನೀವು ಬೇಕಾರೆ ಯಾರದನ್ನ ಕಳಿಸಿ ಮಾನ್ಯ ಲೆಟರ್ ಕೊಡ್ರಿ ಮಾಡ್ತಾರೆ ಉತ್ತರ ಹೇಳಿದ್ರಿ ಮಾನ್ಯ ಅಧ್ಯಕ್ಷರೇ ಅವರು ಏನು ಸಜೆಷನ್ಸ್ ಕೊಟ್ಟಿದ್ದಾರೆ ಅಲ್ಲಿ ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಇಲ್ಲ ಬೇರೆ ಬೇರೆ ಇದ್ರು ಡಿಪಾರ್ಟ್ಮೆಂಟ್ ಬರೋದ್ರಿಂದ ಅವ್ರ ಜೊತೆಗೆ ಮಾತುಕತೆ ಮಾಡಿಕೊಂಡು ಮಾಡೋಕ್ಕಾಗುತ್ತಾ ಅನುಕೂಲ ಒಂದು ಕಡೆಗೆ ನೋಡ್ತೀನಿ ಶೌಚಾಲಯ ಒಂದೇ ಇದೆ ಅಂತ ಹೇಳಿ ಏನೇನು ಬೇಗ ಇಲ್ಲ ಒಂದು ಎರಡು ಮೂರು ಎಷ್ಟು ಬೇಕು ಅದನ್ನು ಕಟ್ಸ್ಕೊಡ್ತಕ್ಕಂಥ ವ್ಯವಸ್ಥೆ ಸರ್ ಹೋದ ವರ್ಷ ನಾನು ಇದೇ ಅಧಿವೇಶನದಲ್ಲಿ ಮಾದೇವಪುರದಲ್ಲಿ ಶಾಲೆಗಳಿಲ್ಲ ಕಾಲೇಜು ಇಲ್ಲ ಕೊಠಡಿಗಳಿಲ್ಲ ಅಂತ ನಾನು ಮನವಿ ಮಾಡಿಕೊಂಡೆ ನೀವು ಮಾಡಿಕೊಡ್ತೀನಿ ಅಂತಂದ್ರಿ ಇಲ್ಲಿವರೆಗೂ ಆಗಿಲ್ಲ ಅದು ಈ ವರ್ಷ ಸ್ಟಾರ್ಟ್ ಆಗಿದೆ ಹೈಸ್ಕೂಲಲ್ಲೇ ಪಿ ಯು ಕಾಲೇಜ್ ನಡೀತಾ ಇದೆ ದಯಮಾಡಿ ನಾವು ಕೇಳದೆ ಒಂದೊಂದು ಪ್ರಶ್ನೆ ಸರ್ ಒಂದು ನಮ್ಗೆ ಟೀಚರ್ಸ್ಗೆ ಆನ್ಸರ್ ಕೊಡೋಕ್ಕಾಗ್ತಾ ಇಲ್ಲ ಸರ್ ದಯಮಾಡಿ ಮಾಡ್ಕೊಡಿ ಸರ್ ಮಾಡ್ಕೊಡ್ತೀನಿ ರೂಮ್ಸ್ ಕೊಡ್ತೀನಿ